ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ವಿ. ಸೊ ಹಾಗೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇದು ನನ್ನ ಮಗಳಿಗೆ ವಾಚ್ ಕೊಡೋಣ ಅಂತ ತೆಗ್ದೆ. ಇದು ಹೊಸ ವಾಚ್ ನನ್ನ ಮಗಳಿಗೆ ಅಂತ ತೊಗೊಂಡು ಬಂದಿರೋದು. ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಮಗಳಿಗೆ 6 ವರ್ಷ ಆಗಿತ್ತಲ್ವ, ಸೊ 6 ಗಿಫ್ಟ್ ಕೊಡ್ಬೇಕು ಅಂದ್ಕೊಂಡು ಬರೀ 5 ಗಿಫ್ಟ್ ಕೊಟ್ಟಿದ್ವಿ ಅಲ್ವಾ. ಸೊ ಒಂದು ಗಿಫ್ಟು ನಾವು ಸೈಕಲ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಅದು ಆಗಲೇ ಇಲ್ಲ. ಸೊ ಅದಕ್ಕೋಸ್ಕರ ಅವಳಿಗೆ ನಾನು ಇವತ್ತು ಈ ವಾಚ್ನ ತೊಗೊಬಂದೆ. ಅವಳಿಗೆ ಪಿಂಕ್ ಕಲರ್ ಮೊದಲಿಂದನೂ ಹೇಳ್ತಾ ಇದ್ಲು, ನನಗೆ ಪಿಂಕ್ ಕಲರ್ ಬೇಕು ಅಮ್ಮ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಈ ಪಿಂಕ್ ಕಲರ್ ವಾಚ್ನ ತೊಗೊಂಡು ಬಂದಿದ್ದೀನಿ. ಅವಳಿಗೆ ಹಾಕಿ ನೋಡೋಣ ಬನ್ನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಅವಳಿಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸ್ವಲ್ಪ ಚೆನ್ನಾಗಿರೋದೇ ತೊಗೊಂಬಂದಿದ್ದೆ, ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರಲಿ ಅಂತ ಹೇಳ್ಬಿಟ್ಟು ಶೋರೂಮಲ್ಲೇ ತೊಗೊಬಂದಿದ್ದು. ಎಲ್ಲ ರೆಡಿಯಾಗಿ ಹೊರಡ್ಬೇಕು ಅಂದ್ಕೊಂಡ್ವಿ. ನಮ್ಮ ಮನೆಯವರು ಕಾರ್ ತೆಗೀಲಿ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಗಿಡ ಎಲ್ಲ ಸ್ವಲ್ಪ ಡ್ರೈ ಆದಂಗೆ ಕಾಣಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದೆ, ಮತ್ತು ಹಾಕಬೇಕು. ಸೊ ಅಷ್ಟರಲ್ಲಿ ಸ್ವಲ್ಪ ಯಾಕೋ ಜಾಸ್ತಿ ಡ್ರೈ ಅನಿಸ್ತು, ಸ್ವಲ್ಪ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಎಲ್ಲ ಗಿಡಕ್ಕೂ ನೀರು ಹಾಕ್ತಾಯಿದ್ದೀನಿ. ನೆಲದಲ್ಲೂ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಚಿಕ್ಕ ಚಿಕ್ಕ ಪಾಟಲ್ಲಿ ಸ್ವಲ್ಪ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಸ್ವಲ್ಪ ಒಳಗಡೆ ಬರ್ತಿರಲಿಲ್ಲ, ಸೊ ಈಚೆ ಕಡೆ ಕೂಡ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆಲ್ಲ ಸ್ವಲ್ಪ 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 ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದ್ರು ಈಚೆ ಕಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರನೇ ಅದು ಬೇಗ ಡ್ರೈ ಆಗಿಬಿಡುತ್ತೆ. ಒಂದು ವಾರಕ್ಕೆ 2 ಸಲ 3 ಸಲ ಹಾಕ್ತಾ ಇರಬೇಕು. ಮಳೆಗಾಲದಲ್ಲಾದರೆ ಒಂದು ಸಲ ಹಾಕಿದ್ರೆ ಸಾಕು. ಇಂಡೋರ್ ಪ್ಲ್ಯಾಂಟ್ಸ್ ಆದರೆ 15 ದಿವ್ಸಕ್ಕೆ ಒಂದು ಸಲ. ಬಟ್ ಯಾಕೋ ಒಳಗಡೆ ಬರ್ತಾ ಇರಲಿಲ್ಲ ಮನೆ ಒಳಗಡೆ. ಸೊ ಅದಕ್ಕೆ ಈಚೆ ಇಟ್ಬಿಟ್ಟು ಬೆಳೆಸ್ತಾ ಇದ್ದೀವಿ. ಸ್ವಲ್ಪ ನೀಟಾಗಿ ಚಿಗುರಲಿ, ಆಮೇಲೆ ಹಾಕೊಬೋದು ಅಂತ. ನನಗೆ ಗಿಡಗಳು, ಮೀನು ಈ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ನಾನು ಗಿಡಗಳನ್ನ ಬೆಳೆಸೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ನನ್ನ ದೊಡ್ಡ ಮಗಳು ವೀಡಿಯೋ ಮಾಡ್ತಾ ಇದ್ದಾಳೆ, ನನ್ನ ಚಿಕ್ಕ ಮಗಳು ಕೂಡ ಫುಲ್ಲು ರೆಡಿ. ಹೋಗೋಣ ಎಲ್ಲಾದರೂ ಹೋಗೋಣ ಅಂದರೆ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಾ ಅಮ್ಮ ಹೋಗೋಣ ಅಂತ ಅಂತ ಇರ್ತಾಳೆ. ಸೊ ಅವ್ರು ಖುಷಿ ಪಡ್ತಾರಲ್ವ ಬರೋದಕ್ಕೆ, ಅದಕ್ಕೋಸ್ಕರ ಅವ್ರು ಕರ್ಕೊಂಡು ಹೋಗೋದಕ್ಕೆ ಇಷ್ಟ. ಜಸ್ಟ್ ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಬಂದಿದ್ದು, ಕೂದಲಿನೂ ಆರಿರಲಿಲ್ಲ. ಸೊ ಅದಕ್ಕೋಸ್ಕರ ಹಾಗೆ ಆನ್ the way ಹೋಗುವಾಗ ಹಾಗೆ ರೆಡಿ ಆಗೋಣ ಅಂದ್ಬಿಟ್ಟು ಕೂದಲಷ್ಟೇ ಬಾಚಿಲ್ಲ, ಮಿಕ್ಕಿದ್ದು ನಾವೆಲ್ಲ ರೆಡಿ.
ಬಾಯ್ ಬಾಯ್ ಬಾಯ್.
ಬಾಯ್.
ಎಲ್ಲೋಗ್ತಾ ಇದ್ದೀರಾ ನೀವು ಅಪ್ಪಿಮ್ಮ?
ಎಲ್ಲ ಹೋಗ್ತಾ ಇದ್ರಿ? ಪಿಪಿ
ಎಲ್ಲೋಗ್ತಾ ಇದೆಯಪ್ಪ ಮಿಂಚು?
ಹೋಯ್ತಾ ಇದೀವಿ.
ಯಾರನ್ನ ಕರೀತಾ ಇದ್ದೀರಾ?
ಯಾರು ಕರಿತಾ ಇದೀವ?
ಅದ್ರ ಜೊತೆಗೆ ಒಂದು ನಾವೆಲ್ಲೇ ಹೋದ್ರೂ ಒಂದು ಲಗೇಜ್ ಎಲ್ಲ ತೊಗೊಂಡಿರಬೇಕು. ನನ್ನ ಮಕ್ಕಳಿಗೆ ಸ್ವಲ್ಪ ವಾಮಿಟ್ ಸೆನ್ಸೇಷನ್ ಜಾಸ್ತಿ.
ಅಲ್ಲಿ ಇಟ್ಕೊತೈತೆ. ಈಗ ನಾನು ಅಲ್ಲಿ ನೀರಾಗ್ತದೆ, ಅಲ್ಲಿ ನೋಡ್ಕೊ. ಹಾಯ್, ನನ್ನ ಹೆಸರು ಹಿಮ.
ಹಾಯ್ ಮಾಡಪ್ಪಿ, ಲೈನ್ ಕಿಸ್ ಕೊಟ್ಬಿಡಿ.
ದೊಡ್ಡೋಳು ಮಾಡ್ಕೊತಾ ಇದ್ಲು ವಾಮಿಟ್. ಅವಾಗ ಕಾರಲ್ಲಿ ಹೋದರೆ ಸಾಕು, ಬಸ್ಸಲ್ಲಿ, ಆಟೋದಲ್ಲಿ, ಬೈಕಲ್ಲಿ ಹೋದರೆ ಮಾಡ್ಕೊಳ್ಳಲ್ಲ, ಕಾರಲ್ಲಿ ಹೋದರೆ ಯಾವ ಕಾರಲ್ಲಿ ಹೋದ್ರೂ ಅವಳಿಗೆ ವಾಮಿಟ್ ಆಗ್ತಾಯಿತ್ತು. ಬಟ್ ಇವಾಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಅವಳು ಕಮ್ಮಿ ಆಗಿದ್ದಾಳೆ. ಈಗ ಅವಳು ಫಾಲೋವರ್ ಚಿಕ್ಕವಳು ವಾಮಿಟ್ ಮಾಡ್ಕೋತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು ಬಾಟ್ಲಲ್ಲಿ ನೀರು ಮತ್ತು ಒಂದು ಜೊತೆ ಬಟ್ಟೆ ಅವಳಿಗೆ ಚಿಕ್ಕವಳಿಗೆ, ಅದ್ರ ಜೊತೆಗೆ ಟವಲ್ಲು, ಚಿಕ್ಕ ಚಿಕ್ಕ ಕವರ್ಸು, ಚಿಕ್ಕ ಟವಲ್ಗಳು. ಸೊ ಇದೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನಗೆ ಕಾರ್ ಹತ್ತಿದ ತಕ್ಷಣ ಟೆನ್ಷನ್ನು, ಎಲ್ಲಿ ವಾಮಿಟ್ ಮಾಡ್ಕೊಂಡ್ಬಿಡ್ತಾರೋ ಏನೋ ಅಂತ. ನಾವು ಹೋಗ್ತಾ ಇರೋದು ಕಬ್ಬಾಳ್ಗೆ. ಒಂದು ಊಟ ಆಯಿತು, ನಮ್ಮ ರಿಲೇಟಿವ್ ಹೇಳಿದರು. ಸೊ ಅಮ್ಮನ ಮನೆಗೆ ಹೋಗಿ ಅಮ್ಮನ ಕರ್ಕೊಂಡು ಚಿನ್ನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾನು ನೋಡ್ಬೋದು ಇವಾಗ <laughs> ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ನಾನು ಹೇಳದ್ನಲ್ವ ವಾಮಿಟ್ ಮಾಡ್ಕೊತಾಳೆ ಅಂತ. ನನ್ನ ಮಗಳು ಇನ್ನೂ ಸಿಟಿ ಬಿಟ್ಟು ಹೋಗೇ ಇಲ್ಲ, ಅಮ್ಮನ ಮನೆಗೆ ಹೋಗಿಲ್ಲ, ಅಷ್ಟರಲ್ಲಿ ವಾಮಿಟ್ ಮಾಡ್ಕೊಂಬಿಟ್ಲು. ಸೊ ಅದಕ್ಕೆ ಆ ಅಮ್ಮನ ಮನೆಗೆ ಹೋಗಿ ಅವಳಿಗೊಂದು ಬೇರೆ ಡ್ರೆಸ್ಸು ಚೇಂಜ್ ಮಾಡಿಕೊಂಡು ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಡ್ತಾ ಇದ್ವಿ. ಲೇಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಇನ್ನೂ ಲೇಟ್ ಆಗೋದು ಬೇಡ ಅಂದ್ಬಿಟ್ಟು ಬೇಗ ಬೇಗ ಹೊರಟ್ವಿ. ಯಾಕೆಂದರೆ ಕಬ್ಬಾಳ್ಗೆ ಹೋಗ್ತಾ ಇರೋದು, ಅಲ್ಲೇ devi ದರ್ಶನ ಮಾಡಿಕೊಂಡು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬೇಗ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ನಮ್ಮಮ್ಮ ನನ್ನ ತಂಗಿ ಮಗಳನ್ನೂ ಕರ್ಕೊಂಡು ಬಂದಿದ್ದಾರೆ. ಅವ್ರು ಊರಲ್ಲಿದ್ದಾರಲ್ವ, ಸೊ ಬಂದಾಗೆಲ್ಲ ಕರ್ಕೊಂಬರ್ತಾ ಇರ್ತಾರೆ. ಚಿಕ್ಕ ಪಪ್ಪು ಇದೆ, ನೋಡ್ಕೊಳಕ್ಕಾಗಲ್ಲ ಅಂತ. ಸೊ ಅವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಹೋಗಿ. ಸೊ ಮತ್ತೆ ಇವಾಗ ಕಬ್ಬಾಳ್ಗೆ ದರ್ಶನ ಮಾಡೋ ಟೈಮ್ ಬಂದಿದೆ. ನಂಗೆ ತುಂಬ ಇಷ್ಟ ಆಗುತ್ತೆ ಕಬ್ಬಾಳ್ಗೆ ಹೋಗೋದಕ್ಕೆ, ಏನೋ ಒಂಥರ ಪೀಸ್ಫುಲ್ಲು. ನಾನು ಫಸ್ಟ್ ಹೋಗಿದ್ದಾಗ ಇನ್ನೂ ಗೋಪುರ ಎಲ್ಲ ಕಟ್ತಾಯಿದ್ರು. ಇವಾಗ ಹೇಗಾಗಿದೆ ಗೊತ್ತಿಲ್ಲ, ನೋಡಬೇಕು. ರೋಡು ಅಷ್ಟೇ ತುಂಬ ಚೆನ್ನಾಗಿತ್ತು ಹೋಗೋದಕ್ಕೆ, ಸಖತ್ತು ಖುಷಿ ಅನಿಸುತ್ತೆ. ಆ ಕಡೆ ಈ ಕಡೆ ಮರ ಗಿಡ, ರೋಡು ಕ್ಲೀನಾಗಿದ್ದರೆ ಹೋಗಿದ್ದು ಗೊತ್ತೇ ಆಗೋದಿಲ್ಲ, ಆರಾಮಾಗಿ ಬರ್ಬೋದು. ಈ ಸದ್ಯ ಈ ಆನ್ the ವೇಯಲ್ಲಿ ನನ್ನ ಮಕ್ಕಳು ವಾಮಿಟೇನು ಮಾಡ್ಕೊಂಡಿಲ್ಲ. ನನ್ನ ತಂಗಿ ಮಗಳು ಏನಿಲ್ಲ, ಆರಾಮಾಗಿರ್ತಾಳೆ. ಅವಳು ಎಲ್ಲೇ ಹೋದ್ರೂ, ಎಷ್ಟೇ ದೂರ ಹೋದ್ರೂ, ಯಾವುದೇ ವೆಹಿಕಲ್ ಹೋದ್ರೂ ಏನಿಲ್ಲ, ಆರಾಮಾಗಿರ್ತಾಳೆ. ಬಟ್ ನನ್ನ ಚಿಕ್ಕ ಮಗಳು ಸ್ವಲ್ಪ ಇವಾಗ ವಾಮಿಟ್ ಮಾಡ್ಕೊತಾಳೆ. ದೊಡ್ಡೋಳು ಪರವಾಗಿಲ್ಲ, ಕಂಟ್ರೋಲ್ ಆಗಿದೆ. ಅದಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ. ಟಾನಿಕ್ ಎಲ್ಲ ಹಾಕಬೇಕು ಅಂತಾರೆ, ಬಟ್ ನಾವು ಅದೇನು ಯೂಸ್ ಮಾಡಲ್ಲ, ಅದಾಗದೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಮಕ್ಳುಗಳು ಇದೇ ಥರನ, ಕೆಲವ್ರು ದೊಡ್ಡೋರ್ಗೂ ಆಗುತ್ತೆ, ಅಂದರೆ ಆ ಘಾಟ್ ಸೆಕ್ಷನಲ್ಲಿ ಜಾಸ್ತಿ ಅನ್ಕೊತೀನಿ. ಸೊ ಈಗ ಆಲ್ಮೋಸ್ಟ್ ಕಬ್ಬಾಳ ಹತ್ರ ಬಂದಿದ್ದೀವಿ ಅಂತ ಅನ್ಕೊಬೋದು, ಯಾಕೆಂದರೆ ಸುತ್ತಮುತ್ತ ವೆಹಿಕಲ್ ನೋಡ್ಬೋದು. ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲ ಫುಲ್ಲು ರಶ್ ಇದ್ದಾರೆ, ಊಟಕ್ಕೆಲ್ಲ ಹೇಳ್ಬಿಟ್ಟಿರ್ತಾರ. ಸೊ ಸ್ಟಾರ್ಟಿಂಗಿಂದನೇ ಎಷ್ಟೊಂದು ಚೌಟ್ರಿಗಳು ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ ಗೊತ್ತಾ. ಇನ್ನೂ ಎಷ್ಟೊಂದು ದೂರ ಇದೆ ದೇವಸ್ಥಾನ. ಆವಾಗಲೇ ಇಲ್ಲೇ ಕಾರು ವೆಹಿಕಲ್ಸ್ ಎಲ್ಲ ನಿಂತ್ಕೊಂಡು ಊಟಕ್ಕೆಲ್ಲ ಹೇಳಿರ್ತಾರಲ್ವ, ಸೊ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಾ ಇದೆ. ರಶ್ಶು, ಫುಲ್ಲು ಟ್ರಾಫಿಕ್ಕು, ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಹೀಗೋಗಿ ಆ ಕಡೆ ಬಂದು ಪಾರ್ಕಿಂಗ್ ಜಾಗ ಮಾಡಿದ್ದಾರೆ, ಅಲ್ಲಿ ಪಾರ್ಕಿಂಗಲ್ಲಿ ಕಾರ್ನ ನಿಲ್ಲಿಸ್ಬಿಟ್ಟು ಹೋಗಬೇಕು. ದೇವಸ್ಥಾನ ನೋಡ್ಬೋದು ನೀವು, ಇಲ್ಲಿಂದನೇ devi ದರ್ಶನ ಮಾಡ್ಕೊಂಬಿಡಿ. ನಮಗೂ ಹೋಗೋಕ್ಕಾಗುತ್ತಾ ಇಲ್ವಾ ಗೊತ್ತಿಲ್ಲ, ನೋಡೋಣ. ರಶ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ, ಆಗುತ್ತಾ ಅಂತ ಟ್ರೈ ಮಾಡ್ತೀವಿ ಆದಷ್ಟು. ಕಾರ್ ತಂದರೆ ಇದೊಂದು ತುಂಬ ಸ್ಲೋ ಆಗಿ ನಿಧಾನಕ್ಕೆ ಹೋಗಬೇಕು. ಬಿಸಿಲು ಏನು ಅಷ್ಟಿರಲಿಲ್ಲ, ನಾರ್ಮಲ್ ಬಿಸಿಲು, ತುಂಬ ಹೆವಿ ಬಿಸಿಲು ಅಂತ ಏನಿಲ್ಲ.
ಅಷ್ಟರಲ್ಲಿ ಊಟ ಒಂದೊಂದು ಕಡೆ ಒಂದೊಂದು ಕಡೆ ಇರೋದು, ಬೇರೆ ಬೇರೆ ಕಡೆ ಮಾಡಿರ್ತಾರಲ್ವ, ಫೋನ್ ಮಾಡಿ ಕೇಳ್ಕೊಂಡ್ವಿ. ಸೊ ಈ ಕಡೆ ಸೈಡ್ ಇದೆ ಅಂತ ಹೇಳಿದ್ರು. ಸೊ ಜಾಗ ಗೊತ್ತಾಯ್ತಲ್ಲ, ಸೊ ಈಗ ದರ್ಶನ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಹೊರಟ್ವಿ. ಅವರೆಲ್ಲರೂ ಆಗಲ್ಲ, ನಾವೇ ತುಂಬ ಜನ ದರ್ಶನ ಮಾಡಿಲ್ಲ, ಹಾಗೆ ಬಂದ್ಬಿಟ್ವಿ ಅಂತಂದರು. ಆದರೂ ನನಗೆ ಯಾಕೋ ಹೋಗಬೇಕು ಹೋಗಬೇಕು ಅನಿಸ್ತಾ ಇತ್ತು. ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಕಾಳಿಕಾಂಬ ಕಬ್ಬಾಳಮ್ಮ ದೇವಸ್ಥಾನದ್ದು ಗೋಪುರ ಎಲ್ಲ ಚೆನ್ನಾಗಾಗಿದೆ ಇವಾಗ, ಎಲ್ಲ ಒಳಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಹಿಂದ್ಗಡೆಯಿಂದನೇ ಹೋಗೋಣ ಅಂತ ಹೇಳಿದ್ರು. ಸೊ ಅಲ್ಲಿಂದ ಹೋದರೆ ಹತ್ರ ಅಂತ ಸುಮಾರು ಜನ ಹೋಗ್ತಾಯಿದ್ರು. ನಾವು ಅದಕ್ಕೆ ಶಾರ್ಟ್ ಕಟ್ಟಲ್ಲಿ ಹಿಂದೆಯಿಂದ ಹೋಗ್ತಾ ಇದ್ದೀವಿ. ಸ್ವಲ್ಪ ಒಂದು 12 ಗಂಟೆ ಟೈಮಲ್ಲಿ ಬಂದಿರೋದ್ರಿಂದ ಸ್ವಲ್ಪ ರಶ್ ಕಮ್ಮಿ ಇತ್ತು. ಸೊ ಅದಕ್ಕೆ ನಮಗೆ ದರ್ಶನ ಕೂಡ ಚೆನ್ನಾಗಾಯಿತು. 10 ಗಂಟೆ ಟೈಮಲ್ಲಿ ಹೋದರೆ ಖಂಡಿತ ಯಾವ ಕಾರಣಕ್ಕೂ ದರ್ಶನ ಆಗಿಲ್ವಂತೆ, ಎಲ್ಲ ವಾಪಸ್ ಹೋಗಿದ್ದಾರೆ. ನಾವೀಗ 12 ಗಂಟೆ 1 ಗಂಟೆ ಟೈಮಲ್ಲಿ ಬಂದಿರೋದ್ರಿಂದ ಈಗ ಸ್ವಲ್ಪ ಊಟದ ಟೈಮಲ್ಲ ಜನ ಕಮ್ಮಿ ಇರ್ತಾರೆ. ಆಮೇಲೆ 3 ಗಂಟೆ ಮೇಲೆ ಹೋದ್ರಂತೂ ಇನ್ನೂ ಕಮ್ಮಿ ಇದ್ರಂತೆ, ಜನನೇ ಇರಲಿಲ್ಲ ಅಂತೆ. ಸೊ ಆ ಥರ ಟೈಮಿಂಗ್ಸ್ ಮೇಲೆ ಡಿಪೆಂಡು. ಊಟಕ್ಕೇನು ಹೋಗಲ್ಲ, ದರ್ಶನ ಮಾಡ್ಕೊಂಡು ಬರ್ಬೋದು ಅನ್ನೋರು 2 ಗಂಟೆ ಮೇಲೆ ಹೋದರೆ ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು, ತುಂಬ ಚೆನ್ನಾಗಾಗತ್ತೆ. ನಾವು ಅಷ್ಟೇ ಇವಾಗ 1 ಗಂಟೆ ಟೈಮಲ್ಲಿ ಬಂದರೆ ಸ್ವಲ್ಪ ವೆಯ್ಟ್ ಮಾಡಿದ್ವಿ, ಒಂದು ಅರ್ಧ ಗಂಟೆ. ಅರ್ಧ ಗಂಟೆ ಏನು ತುಂಬ ಜಾಸ್ತಿ ಅನಿಸಲ್ಲ. ಸೊ ಆರಾಮಾಗಿ ಇದ್ದು ದರ್ಶನ ಮುಗಿಸ್ಕೊಂಡು ಬಂದ್ವಿ. ನೋಡಿ ಇಲ್ಲಿ ಕಾರ್ ಪಾರ್ಕಿಂಗಲ್ಲೆಲ್ಲ ಜಾಗ ಬಿಟ್ಟಿದ್ದಾರೆ. ಹಿಂದೆ ಬೆಟ್ಟಕ್ಕೂ ಕೂಡ ಹತ್ತೋಗ್ತಾರೆ, ನಾನು ಒಂದ್ಸಲಿನೂ ಹೋಗಿಲ್ಲ.
ಎಲ್ಲಿ ಅಪ್ಪು ಫೋಟೋ ಎಲ್ಲ ಕಡೆನೂ ಇರುತ್ತೆ, ಅಪ್ಪು ಫೋಟೋ ಎಲ್ಲ ಕಡೆ ಇರುತ್ತೆ ಅದೇ. ಏಕೆ ಚಾರ್ಜ್ ಹಾಕಿರ್ಲಿಲ್ಲ? ಸಾಕ್ ನಡಿ. ಹುಡುಗರು ಮಮ್ಮಿ ಅವ್ಳು ನಡಿಯೋಕ್ಕಾಗಲ್ಲ, ಬೇಗ ಹಿಂದೆ ಪಾಪ ಫಾಸ್ಟ್ ಫಾಸ್ಟಾಗಿ ಹೋಗ್ಬೇಕು.
ಈ ದೇವಸ್ಥಾನ ಚನ್ನಪಟ್ಟಣ ಹತ್ರ ಇರೋದು. ತುಂಬ ಜನ ನೋಡಿರ್ತಾರೆ, ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ತುಂಬ ಪವರ್ಫುಲ್ ದೇವರು ಮತ್ತು ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ. ಇಲ್ಲಿ ಊಟ ಎಲ್ಲ ಮಾಡ್ತಾ ಇರ್ತಾರೆ, ಹರಕೆ ಎಲ್ಲ ಹೊತ್ಕೊಂಡು ಜನರಿಗೆಲ್ಲ ಕರೆದು ಊಟ ಹಾಕಿಸ್ತಾ ಇರ್ತಾರೆ. ತುಂಬ ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು. ದೇವರು ಅಷ್ಟೇ ತುಂಬ ಚೆನ್ನಾಗಿದೆ, ದೇವಸ್ಥಾನನೂ ತುಂಬ ಇಂಪ್ರೂವ್ಮೆಂಟ್ ಕೂಡ ಆಗ್ತಾ ಇದೆ. ಒಂದ್ಸಲಿ ದರ್ಶನ ಮಾಡಿಲ್ಲ ಅಂದರೆ ಹೋಗಿ ದರ್ಶನ ಮಾಡ್ಕೊಂಡು ತುಂಬ ಒಳ್ಳೆಯದಾಗುತ್ತೆ. ಚನ್ನಪಟ್ಟಣ ಇರೋದು ಕಬ್ಬಾಳಮ್ಮನ ದೇವಸ್ಥಾನ, kabbalu. ಸ್ಟಾರ್ಟಿಂಗ್ ಎಲ್ಲ ಫುಲ್ ಖಾಲಿ ಖಾಲಿ ಇತ್ತು, ಹಿಂಭಾಗದಿಂದ ಬಂದಿದ್ವಿ, ಬೇಗ ಬೇಗ ಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಗೋಪುರದ ಹತ್ರ ಸ್ಟಕ್ ಆದ್ವಿ. ಇಲ್ಲಿ ಸ್ವಲ್ಪ ಜನ ಇದ್ದಾರೆ.
ಒಂದು 15 ನಿಮಿಷ ಕಾಯ್ದ್ವಿ ಅಷ್ಟೇ, ಆಮೇಲೆ ಒಳಗಡೆ ಬಿಟ್ಟರು. ದೇವ್ರ ದರ್ಶನವೂ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಬೇಗ ಆಯಿತು ಅಂತ. ನಾನು ಇಷ್ಟು ಬೇಗ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ, ನಂಗೆ ದರ್ಶನನೇ ಆಗಲ್ಲ ಇವತ್ತು ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ದೇವಿ ದರ್ಶನ ಆಯಿತು. ಮೊದಲೊಂದ್ಸಲಿ ಹೋಗಿ ಹಾಗೆ ಬಂದುಬಿಟ್ಟಿದ್ದೆ ಊಟ ಮಾಡಿಕೊಂಡು, ಯಾರೋ ಹಿಂಗೆ ಊಟಕ್ಕೆ ಕೇಳಿ ಹೋಗಿದ್ದಿದ್ದು. ಬಟ್ ಈ ಸಲ ದರ್ಶನ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನೋಡಿ ಅಮ್ಮನವ್ರನ್ನ ನೀವು ಇಲ್ಲಿಂದನೇ ನೋಡಿಕೊಂಡು ಕೈ ಮುಕ್ಕೊಂಬಿಡಿ. ಯಾವಾಗ ಹೋದ್ರೂ ಇದೇ ಥರ ಅಲಂಕಾರ, ಇದೇ ಥರ ಎದ್ದು ಕಾಣ್ತಾ ಇರ್ತಾರೆ. ಕಬ್ಬಾಳಮ್ಮಂಗೆ ಇಲ್ಲಿ ಮೀಸೆ ಥರ ಹಾಕಿರ್ತಾರೆ ಮುಖದ ಹತ್ರ. ಏನಕ್ಕೆ ಹಾಕಿರ್ತಾರೆ ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ? ಇದು ಮೂಲ ವಿಗ್ರಹ, ಮೊದಲು ಇದ್ದಿದ್ದ ವಿಗ್ರಹ. ಸೊ ಇದಕ್ಕೂ ಪೂಜೆ ಸಲ್ಲಿಸ್ತಾ ಇರ್ತಾರೆ. ಏನಕ್ಕೆ ಅಂದರೆ ದೇವಿ ಯಾಕೆ ಆ ರೀತಿ ಮೀಸೆ ರೀತಿ ಹಾಕಿರ್ತಾರೆ ಅಂದರೆ, ದೇವಿ ಶತ್ರುಗಳನ್ನ ಸಂಹಾರ ಮಾಡೋಕ್ಕೆ ಗಂಡು ವೇಷನ ಹಾಕ್ಕೊಂಡು ಹೋಗಿದ್ರಂತೆ. ಸೊ ಅದಕ್ಕೋಸ್ಕರ ದೇವಿಗೆ ಮೀಸೆ ರೀತಿ ಹಾಕಿರೋದು. ನನಗೂ ಅದು ನಿಜವಾಗ್ಲೂ ಗೊತ್ತಿಲ್ಲ, ನಾನು ಯಾವಾಗಲೂ ಯಾಕೆ ಹಾಕಿರ್ತಾರೆ ಯಾಕೆ ಹಾಕಿರ್ತಾರೆ ಅಂದ್ಕೊಂಡಿದ್ದೆ. ಇದನ್ನ ನನ್ನ ಫ್ರೆಂಡ್ ತಂಗಿ ಒಬ್ಬರು ಕೇಳಿ ನನ್ನ ಫ್ರೆಂಡ್ ನನಗೆ ಹೇಳಿದ್ರು ಈ ರೀತಿ ಇದೆಯಂತೆ ಅದಕ್ಕೆ ಹಾಕಿರೋದು ಅಂತ. ಅದಾದಮೇಲೆ ಊಟಕ್ಕೆ ಬಂದ್ವಿ. ಊಟನೂ ಸ್ವಲ್ಪ ಜನ ಖಾಲಿ ಆಗಿಬಿಟ್ಟಿದ್ರು. ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತಲೇ ಬಂದ್ವಿ. ಆದರೂ ಲಾಸ್ಟ್ ಪಂಕ್ತಿಲಿ ಕೂತ್ಕೊಂಡ್ವಿ. ಊಟನೂ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಡ್ತಾ ಇದ್ದೀವಿ. ಇವತ್ತಂತೂ ತುಂಬ ಚೆನ್ನಾಗಿತ್ತು. ಒಂಥರ ಬೇಗ ಬೇಗ ಚೆನ್ನಾಗೋಯ್ತು ಅಂದ್ಕೊಂಡಿದ್ವಿ. ಎಲ್ಲ ದೇವ್ರ ದರ್ಶನ ಎಲ್ಲ ಆಗಿ ಚೆನ್ನಾಗಿ ಊಟ ಆಗಿ ಎಲ್ಲರೂ ಮಾತಾಡಿಸ್ಕೊಂಡು ಆರಾಮಾಗಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ಅಮ್ಮ ಬೆಂಗ್ಳೂರಿಗೆ ಹೋಗ್ತಾರೆ. ಸೊ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು, ಚಿನ್ನೂ ಡ್ರಾಪ್ ಮಾಡಿಬಿಟ್ಟು ಹಾಗೆ ನಾವು ಮನೆಗೆ ಹೊರಡ್ತೀವಿ. ಮತ್ತು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.